ರಾಂಚಿಯಲ್ಲಿ ಮತ್ತೆ ಬುಲ್ಡೋಸರ್ ಸದ್ದು ಕೇಳಲಾರಂಭಿಸಿದೆ. ಅಕ್ರಮ ಜಾಗಗಳಲ್ಲಿ ಏನೇ ಇದ್ರೂ ಅದು ನೆಲಸಮವಾಗ್ತಿದೆ. ಹೌದು, ಹೈಕೋರ್ಟ್ ಆದೇಶದ ನಂತರ ರಿಮ್ಸ್ ಕ್ಯಾಂಪಸ್ ಅನ್ನ ಅತಿಕ್ರಮಣದಿಂದ ಮುಕ್ತಗೊಳಿಸುವ ಅಭಿಯಾನ ಸೋಮವಾರವೂ ಮುಂದುವರಿಯಿತು. ಕಾರ್ಯಾಚರಣೆಯ ಸಮಯದಲ್ಲಿ ರಿಮ್ಸ್ ಭೂಮಿಯಲ್ಲಿ ಸುಮಾರು 30 ಅಕ್ರಮ ಕಾಂಪ್ಲೆಕ್ಸ್ಗಳನ್ನು ಕೆಡವಲಾಯಿತು. ಡಾಕ್ಟರ್ಸ್ ಕಾಲೋನಿ ಬಳಿಯ ದೇವಾಲಯದ ಹಿಂಭಾಗದಲ್ಲಿರುವ ಅಕ್ರಮ ನಿರ್ಮಾಣಗಳನ್ನು ತೆಗೆದುಹಾಕಲಾಯಿತು. ಇದಲ್ಲದೆ ಗಡಿಗೆ ಗುರುತುಗಳನ್ನು ಸಹ ಮಾಡಲಾಯಿತು. ಮಂಗಳವಾರ ಅಂದ್ರೆ ಇಂದು ಆಡಳಿತ ತಂಡವು ಡಿಜೆಐ ಮೈದಾನದ ಪ್ರದೇಶಕ್ಕೆ ತಲುಪಿ ಅತಿಕ್ರಮಣವನ್ನ ತೆರವುಗೊಳಿಸಿದೆ. ಅಲ್ಲಿ ಹೆಚ್ಚಿನ ಸಂಖ್ಯೆಯ ಅತಿಕ್ರಮಣಗಳನ್ನ ಗುರುತಿಸಲಾಗಿದೆ. ಶನಿವಾರ ಪ್ರಾರಂಭವಾದ ಕಾರ್ಯಾಚರಣೆಯಲ್ಲಿ ಎಂಎಸ್ ಡಾಕ್ಟರ್ ಕಾಲೋನಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಂದ ಸುಮಾರು 50 ಅತಿಕ್ರಮಣ ಕಾಂಪ್ಲೆಕ್ಸ್ಗಳನ್ನು ತೆಗೆದುಹಾಕಲಾಯಿತು. ಬುಲ್ಡೋಸರ್ ಕಾರ್ಯಾಚರಣೆಯ ಪ್ರಕ್ರಿಯೆಯು ಭಾನುವಾರವೂ ಮುಂದುವರೆಯಿತು. ಮನೆಗಳು, ಅಂಗಡಿಗಳು ಮತ್ತು ಶೆಡ್ಗಳನ್ನು ತೆಗೆದುಹಾಕಲಾಯಿತು. ಅನೇಕ ಜನರು ತಮ್ಮ ಮನೆಗಳನ್ನ ಮತ್ತು ಅಂಗಡಿಗಳನ್ನ ತಾವೇ ಕೆಡವಿ ಖಾಲಿ ಮಾಡಿದ್ರು. ಆದ್ರೆ ಕೆಲವು ಸಂದರ್ಭಗಳಲ್ಲಿ ಆಡಳಿತವು ಬಲವಂತವಾಗಿ ಅವುಗಳನ್ನ ತೆರವುಗೊಳಿಸಬೇಕಾಯಿತು. ಮಹಿಳೆಯರ ಕೂಗುಗಳಿಂದ ಬುಲ್ಡೋಸರ್ ಅನ್ನ ಹಲವು ಬಾರಿ ನಿಲ್ಲಿಸಬೇಕಾಯಿತು. ಆದ್ರೆ ನಂತರ ಕೆಲಸವನ್ನ ಪುನರಾರಂಭಿಸಿದ್ರು. ಎಲ್ಲ ಅಕ್ರಮ ನಿರ್ಮಾಣಗಳನ್ನ ತೆರವುಗೊಳಿಸುವುದು ಸರ್ಕಾರದ ಗುರಿಯಾಗಿದೆ. ನೋಟಿಸ್ ಪಡೆದವರು ಈಗಾಗಲೇ ತಮ್ಮ ವಸ್ತುಗಳನ್ನ ತೆರವುಗೊಳಿಸಿದ್ದಾರೆ. ಆದೇಶ ಬದಲಾಗಬಹುದೆಂಬ ಭರವಸೆಯಲ್ಲಿ ಕೆಲವರು ಕಾಲ ಕಳೆದ್ರು. ಆದ್ರೆ ಅಂತಿಮವಾಗಿ ಅವರು ತಮ್ಮ ಮನೆಗಳನ್ನ ಖಾಲಿ ಮಾಡಬೇಕಾಯಿತು. ಅಕ್ರಮ ಅತಿಕ್ರಮಣಗಳನ್ನ ತೆಗೆದುಹಾಕಲು RIMS ಆಡಳಿತವು ಡಿಸೆಂಬರ್ 10ರ ಗಡುವನ್ನ ನಿಗದಿಪಡಿಸಿದೆ. ಡಿಸೆಂಬರ್ 8, 9 ಮತ್ತು 10 ಅಂದ್ರೆ ನಾಳೆಯ ತನಕ ಈ ಕಾರ್ಯಾಚರಣೆ ನಿಗದಿಯಾಗಿದೆ. ಡಾಕ್ಟರ್ ಕಾಲೋನಿ, ಬಾರಂ ಟೋಲಿ, ನಯಾ ಟೋಲಿ ಮತ್ತು ಡಿಐಜಿ ಮೈದಾನ ಪ್ರದೇಶದಲ್ಲಿ ದೊಡ್ಡ ಪ್ರಮಾಣದ ಅತಿಕ್ರಮಣಗಳನ್ನ ತೆಗೆದುಹಾಕುವುದು ಹೈಕೋರ್ಟ್ ಆದೇಶದಂತೆ ಅತಿಕ್ರಮಣಗಳಿಂದ ಸಂಪೂರ್ಣ RIMS ಭೂಮಿಗಳನ್ನ ಸುರಕ್ಷಿತಗೊಳಿಸುವುದು ಆಡಳಿತದ ಗುರಿಯಾಗಿದೆ. ಡಿಐಜಿ ಮೈದಾನದ ಬಳಿ ಪ್ರತಿಭಟನೆ ನಡೆಯುವ ಸಾಧ್ಯತೆಯೂ ಇದೆ. ಡಿಐಜಿ ಮೈದಾನದ ಬಳಿಯ ಅಕ್ರಮ ನಿರ್ಮಾಣಗಳನ್ನ ಮಂಗಳವಾರ ತೆರವುಗೊಳಿಸಲು ರಿಮ್ಸ್ ಆಡಳಿತ ಮಂಡಳಿ ಮತ್ತು ಆಡಳಿತ ಮಂಡಳಿ ನಿರ್ಧರಿಸಿದೆ. 20 ವರ್ಷಗಳಿಗೂ ಹೆಚ್ಚು ಕಾಲ ಜನರು ಅಲ್ಲಿ ವಾಸ ಮಾಡ್ತಿದ್ದಾರೆ. ತೆರವು ಕಾರ್ಯಾಚರಣೆಗಳನ್ನ ವಿರೋಧಿಸಿ ಅವರು ಪ್ರತಿಭಟಿಸಬಹುದು. ಲತಾಗರ್ನಲ್ಲಿ 3 ದಿನಗಳಿಂದ ಜನರು ಸಭೆಯನ್ನ ನಡೆಸುತ್ತಿದ್ದಾರೆ. ಈ ಪ್ರದೇಶದಲ್ಲಿ ಅಕ್ರಮ ನಿರ್ಮಾಣಗಳಲ್ಲಿ ಶಾಸಕರು ಭಾಗಿಯಾಗಿದ್ದಾರೆ ಎಂದು ಹೇಳಲಾಗ್ತಿದೆ. ಇಲ್ಲಿ 3 ಅಂತಸ್ತಿನ ಅಪಾರ್ಟ್ಮೆಂಟ್ಗಳನ್ನ ಸಹ ಅಕ್ರಮವಾಗಿ ನಿರ್ಮಿಸಲಾಗಿದೆ. 50ಕ್ಕೂ ಹೆಚ್ಚು ಅಧಿಕಾರಿಗಳನ್ನ ಇಲ್ಲಿ ನಿಯೋಜಿಸಲಾಗಿದೆ. ರಾಂಚಿಯ ರಿಮ್ಸ್ ಕ್ಯಾಂಪಸ್ ಅನ್ನು ಅತಿಕ್ರಮಣಗಳಿಂದ ಸುರಕ್ಷಿತಗೊಳಿಸುವ ಗುರಿಯೊಂದಿಗೆ ಆರಂಭಿಸಿದ ಭೂ ಸಮಾಚಾರ ಅಭಿಯಾನ ಸೋಮವಾರ ಮತ್ತೊಮ್ಮೆ ಭರ್ಜರಿಯಾಗಿ ಮುಂದುವರಿಯಿತು. ಹೈಕೋರ್ಟ್ ಆದೇಶದ ನಂತರ ಆಡಳಿತವು ಯಾವುದೇ ರಾಜಕೀಯ ಒತ್ತಡ, ಯಾವುದೇ ಸ್ಥಳೀಯ ಅಡ್ಡಿಪಡಿಯನ್ನ ಲೆಕ್ಕಿಸದೆ ಕಾನೂನು ಸುವ್ಯವಸ್ಥೆಯ ಸಿಂಹ ಗರ್ಜನೆಯನ್ನ ತೋರಿಸಿದೆ. ರಿಮ್ಸ್ ಕ್ಯಾಂಪಸ್ನ ಒಳಗಡೆ ಅನಾಧಿಕೃತವಾಗಿ ನಿರ್ಮಿಸಲಾದ ಸುಮಾರು 30 ಅಕ್ರಮ ಕಟ್ಟಡಗಳು ಸೋಮವಾರವೇ ನೆಲಸಮ ಮಾಡಲಾಯಿತು. ಡಾಕ್ಟರ್ಸ್ ಕಾಲೋನಿ ಹಿಂಭಾಗದಲ್ಲಿದ್ದ ದೇವಾಲಯದ ಬಳಿ ನಿರ್ಮಾಣವಾದ ಅಕ್ರಮ ಬಿಲ್ಡಿಂಗ್ಗಳನ್ನು ತೆಗೆದುಹಾಕಲಾಗಿದೆ. ಕ್ಯಾಂಪಸ್ ಗಡಿಯನ್ನ ಸ್ಪಷ್ಟವಾಗಿ ಗುರುತಿಸಲು ಮಾರ್ಕಿಂಗ್ ಕಾರ್ಯವೂ ನಡೆಯಿತು. ಡಿಸೆಂಬರ್ 10ರ ಒಳಗೆ ರಿಮ್ಸ್ ಆವರಣದಲ್ಲಿ ಪ್ರತಿಯೊಂದು ಅಕ್ರಮ ನಿರ್ಮಾಣವೂ ಇರೋದಿಲ್ಲ. ಶನಿವಾರದಿಂದ ಆರಂಭವಾದ ಕಾರ್ಯಾಚರಣೆ ಈಗಾಗಲೂ ನಡೀತಿದೆ. 50ಕ್ಕೂ ಹೆಚ್ಚು ಅತಿಕ್ರಮಣಗಳನ್ನು ತೆರವುಗೊಳಿಸಲಾಗಿದೆ. ಮನೆಗಳು, ಶಾಪ್ಗಳು, ಶೆಡ್ಗಳು ಹಾಗೂ ದೊಡ್ಡ ಕಟ್ಟಡಗಳನ್ನು ಸಹ ತೆಗೆದುಹಾಕಲಾಗಿದೆ. ಮಂಗಳವಾರ ಡಿಐಜಿ ಮೈದಾನದಲ್ಲಿ ಅಕ್ರಮ ಜಾಗಗಳನ್ನು ನೆಲಸಮ ಮಾಡಲಾಗ್ತಿದೆ. ಡಿಐಜಿ ಮೈದಾನದ ಬಳಿ 20 ವರ್ಷಗಳಿಂದ ಜನರು ವಾಸ ಮಾಡ್ತಿದ್ದಾರೆ.
3 ಅಂತಸ್ತಿನ ಅಕ್ರಮ ಅಪಾರ್ಟ್ಮೆಂಟ್ಗಳು ಇದ್ದು, ಕೆಲ ಅಕ್ರಮ ನಿರ್ಮಾಣಗಳಿಗೆ ಸ್ಥಳೀಯ ರಾಜಕೀಯ ಬೆಂಬಲವಿದೆ ಎಂಬ ಆರೋಪವೂ ಕೇಳಿಬರ್ತಿದೆ. ಈ ಪ್ರದೇಶದಲ್ಲಿ ಅಕ್ರಮ ನಿರ್ಮಾಣಗಳು ದೊಡ್ಡ ಪ್ರಮಾಣದಲ್ಲಿರುವ ಕಾರಣ 50ಕ್ಕೂ ಹೆಚ್ಚು ಅಧಿಕಾರಿಗಳನ್ನ ನಿಯೋಜಿಸಿದ್ದಾರೆ. ಮಂಗಳವಾರ ಭಾರಿ ಕಾರ್ಯಾಚರಣೆ ನಡೆಯುತ್ತಿದೆ. ಇಲ್ಲಿ ಪ್ರತಿಭಟನೆ ಉಂಟಾಗುವ ಸಾಧ್ಯತೆಯು ಹೆಚ್ಚಾಗಿದ್ದು, ಆದರೂ ಆಡಳಿತದ ನಿಲುವು ಗಟ್ಟಿಯಾಗಿದೆ. ಅಕ್ರಮಕ್ಕೆ ಶೂನ್ಯ ಸಹಿಷ್ಣುತೆಯನ್ನ ಜಾರಿ ಮಾಡಲಾಗಿದ್ದು, ಸದ್ಯ ಅಕ್ರಮ ಜಾಗಗಳನ್ನು ತೆರವುಗೊಳಿಸಲಾಗ್ತಿದೆ. ಡಾಕ್ಟರ್ ಕಾಲೋನಿ, ಬಾರಂ ಟೋಲಿ, ನಯಾ ಟೋಲಿ, ಡಿಐಜಿ ಮೈದಾನ ಯಾವುದೇ ಪ್ರದೇಶವಾಗಿರಲಿ ಅಕ್ರಮ ಕಂಡ್ರೆ ಬುಲ್ಡೋಸರ್ ಬಂದೇ ಬರುತ್ತೆ. ಹೈಕೋರ್ಟ್ ಆದೇಶದಂತೆ ಸರ್ಕಾರಿ ಭೂಮಿಯನ್ನ ಕಬಳಿಕೆಯಿಂದ ಸಂಪೂರ್ಣವಾಗಿ ಮುಕ್ತಗೊಳಿಸುವುದು ಆಡಳಿತದ ಗುರಿ. ಈ ಗುರಿಯನ್ನ ಸಾಧಿಸಲು ಯಾರೂ ಅಡ್ಡ ಬರುವಂತಿಲ್ಲ. ಕಾನೂನುಬದ್ಧ ಪಾರದರ್ಶಕ ಕಾರ್ಯಾಚರಣೆಯನ್ನ ಸದ್ಯ ನಡೆಸಲಾಗ್ತಿದೆ. ಕರ್ನಾಟಕದಲ್ಲೂ ಕೂಡ ಸರ್ಕಾರಿ ಜಾಗಗಳಲ್ಲಿ ಹಲವಾರು ಅಕ್ರಮ ಕಟ್ಟಡಗಳನ್ನ ನಿರ್ಮಿಸಲಾಗಿದೆ. ಇದರ ಬಗ್ಗೆ ಕರ್ನಾಟಕ ಸರ್ಕಾರ ಯಾವುದೇ ರೀತಿಯ ಮಾತುಗಳನ್ನ ಆಡ್ತಿಲ್ಲ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.